ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಅದಕ್ಕಿಂತ ಮುಖ್ಯವಾಗಿ ಎಲ್ಲರಿಗೂ ಆಯುಷು, ಐಶ್ವರ್ಯ ಎಲ್ಲವಂತೂ ಕೊಡೋದಕ್ಕಿಂತ ಮಳೆ ಕೊಟ್ಟು ನಮ್ಮ ರೈತರನ್ನ ಇವ್ರನ್ನೆಲ್ಲ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಎಲ್ಲ ದೇವರು ಏನಂದರೆ ಆಶೀರ್ವಾದ ಮಾಡೋ ದೇವರು ಎಲ್ಲ ಇರೋದು. ಅಂದರೆ ವರವನ್ನು ಕೊಡುವಂಥ ದೇವರು ಇರೋದ್ರಿಂದ ಅದು ಶಿವ ಒಬ್ಬನೇ. ಶಿವ ಒಬ್ಬನೇ ವರವನ್ನು ಕೊಡುವಂಥದ್ದು. ಆ ವರವನ್ನು ಕೊಡುವಂಥ ಶಿವ ಶಿವರಾತ್ರಿ ಹಬ್ಬದ ದಿವಸ ಅವರೆಲ್ಲರಿಗೂ ವರ ಕೊಟ್ಟು ಮಳೆ ವರ ಕೊಡಲಿ. ಇವಾಗ ಸದ್ಯಕ್ಕೆ ನಮ್ಗೆ ದುಡ್ಡು ಬೇಡ, ಕಾಸು ಬೇಡ, ಏನು ಬೇಡ, ಮಳೆ ವರ ಕೊಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಅದಕ್ಕಿಂತ ಮುಖ್ಯವಾಗಿ ಎಲ್ಲರಿಗೂ ಆಯುಷು, ಐಶ್ವರ್ಯ ಎಲ್ಲವಂತೂ ಕೊಡೋದಕ್ಕಿಂತ ಮಳೆ ಕೊಟ್ಟು ನಮ್ಮ ರೈತರನ್ನ ಇವ್ರನ್ನೆಲ್ಲ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲ ದೇವರು ಏನಂದರೆ ಆಶೀರ್ವಾದ ಮಾಡೋ ದೇವರು ಎಲ್ಲ ಇರೋದು. ಅಂದರೆ ವರವನ್ನು ಕೊಡುವಂಥ ದೇವರು ಇರೋದ್ರಿಂದ ಅದು ಶಿವ ಒಬ್ಬನೇ. ಶಿವ ಒಬ್ಬನೇ ವರವನ್ನು ಕೊಡುವಂಥದ್ದು. ಆ ವರವನ್ನು ಕೊಡುವಂಥ ಶಿವ ಶಿವರಾತ್ರಿ ಹಬ್ಬದ ದಿವಸ ಅವರೆಲ್ಲರಿಗೂ ವರ ಕೊಟ್ಟು ಮಳೆ ವರ ಕೊಡಲಿ. ಇವಾಗ ಸದ್ಯಕ್ಕೆ ನಮ್ಗೆ ದುಡ್ಡು ಬೇಡ, ಕಾಸು ಬೇಡ, ಏನು ಬೇಡ, ಮಳೆ ವರ ಕೊಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.